ಸ್ನೇಹಿತರೆ, ಎಲ್ರಿಗೂ Samanvitha Saviruchi YouTube ಚಾನಲ್ಗೆ ಸ್ವಾಗತ.
ಇವತ್ತಿನದಂಗೆ ಇಷ್ಟು ವರ್ಷ ಊಟ ಮಾಡ್ತಾ ಇದ್ದೀವಿ. ಯಾವುದೇ ಗ್ಯಾಸ್ಟ್ರಿಕ್ ಆಗಲಿ ಮತ್ತೊಂದಾಗಲಿ ಯಾವುದೇ ರೀತಿ ತೊಂದರೆ ಇಲ್ಲ. ಸುಮಾರು ಆರು ವರ್ಷದಿಂದನೂ ಕೂಡ ಇವತ್ತು ಕೂಡ ನಾವು ಎಲ್ಲೇ ಹೋದರೂ ಕೂಡ, ಎಷ್ಟೇ ದೂರ ಹೋದರೂ ಕೂಡ ಇಲ್ಲೇ ಬಂದು ರಾಜಣ್ಣ ಮಿಲ್ಟ್ರಿ ಹೋಟ್ಲಿಗೆ ಊಟ ಮಾಡ್ಬೇಕಂತೇಳಿನೇ ಬಯಸ್ಕೊಂಡೇ ಬರ್ತೀವಿ.
ಇರ್ಲೇನ ಮೂಳೆ? ಸಾಕ ಒಂದೇ? ಹಾಂ, ಮೊಟ್ಟೆ ಬೇಕಾ ಅಣ್ಣ? ಮುದ್ದೆ ರೈಸು ಮಟನು.
ಮಟನ್, ಹಾಂ ಮಟನ್ನು.
ಮುದ್ದೆ ರೈಸು ಮಟನು ತೊಗೊಂಡ್ರೆ ತ್ರೀ ಹಂಡ್ರೆಡ್ ಆಗುತ್ತೆ, ಮುನ್ನೂರು.
ಹಾಂ ಕಾಂಬೋ, ಹಾಂ ಓಕೆ.
ಹಾಂ,
ಇದು ಬರೀ ಸಿಂಗಲ್ ಆದರೆ ಎಷ್ಟಣ್ಣ ಒಂದು ಪ್ಲೇಟು?
ಇನ್ನೂರ ಅರವತ್ತು ಮಟನ್ ಒಂದು ಪ್ಲೇಟ್.
ಮಟನ್ ಒಂದು ಪ್ಲೇಟು.
ಹಾಂ, ಮೊಟ್ಟೆ ಹಾಕು, ಮೊಟ್ಟೆ ಹಾಕು.
ಸೌಟಲ್ಲಿ ಹಂಗೆ ಇಟ್ಕೊಳ್ಳಿ. ಓಕೆ. ಇದಣ್ಣ
ಇದು ಮುದ್ದೆ ರೈಸು ತಲೆ ಮಾಂಸ ಟೂ ಹಂಡ್ರೆಡ್, ಇನ್ನೂರು.
ಹಾಂ ಟೂ ಹಂಡ್ರೆಡು. ಹಾಂ ಹಾಂ ಬರೀ ಸಾಂಬಾರು ಇದಾದರೆ ತಲೆ ಮಾಂಸ
ನೂರ ಅರವತ್ತು ಪ್ಲೇಟ್,
ಪ್ಲೇಟ್ ಎಷ್ಟಣ್ಣ ಇದು?
ನೂರ ಅರವತ್ತು ಪ್ಲೇಟ್.
ನೂರ ಅರವತ್ತು. ಆಫು?
ಮುದ್ದೆ ಮ ರೈಸ್ ಎಲ್ಲ ತಗೊಂಡ್ರೆ ಟೂ ಹಂಡ್ರೆಡ್ ತಗೊಂತೀವಿ, ಇನ್ನೂರು.
ಹಾಂ, ಇದು ಆಫ್ ಆಫ್ ತೊಗೊಂಡ್ರೆ ಆಫ್ ಇಲ್ಲ.
ಹಾಫ್ ಕೊಡಲ್ಲ, ಪೀಸ್ ಊಟ.
ಹಾಂ ಹಾಂ
ಮುದ್ದೆ ರೈಸು, ಆಮೇಲೆ ಚಿಕನು ಮುದ್ದೆ ರೈಸು ನೂರೈವತ್ತು.
ಹಾಂ ನೂರೈವತ್ತು.
ಹಾಂ,
ಬರೀ ಚಿಕನ್ ಆದರೆ ನೂರ ಅರವತ್ತು.
ನೂರ ಅರವತ್ತು ಪ್ಲೇಟು. ಹಾಂ, ಬರೀ ಚಿಕನ್.
ಹಾಂ ಸರಣ್ಣ
ಬೋಟಿ ಮುದ್ದೆ ರೈಸು ಬೋಟಿ, ಮುದ್ದೆ ರೈಸು ಬೋಟಿ ಎಲ್ಲ ನೂರೈವತ್ತು ಊಟ, One fifty.
ಬೋಟಿ ನೂರೈವತ್ತು. Okay.
ಆಮೇಲೆ
ಮುದ್ದೆ?
ಆಮೇಲೆ ಮೀನು ತಗೊಂಡ್ರೆ ನೂರ ಅರವತ್ತು ತಗೊಂತೀವಿ. ಮುದ್ದೆ ರೈಸು ಮೀನು,
ಹಾಂ ಮುದ್ದೆ ಮುದ್ದೆ ಎಷ್ಟಣ್ಣ?
ಮುದ್ದೆ ರೈಸು ಒಂದು ಮೊಟ್ಟೆ ಅರವತ್ತು ಊಟ,
ಹಾಂ ಹಾಂ ಸಿಂಗಲ್ ಮುದ್ದೆ ಆದರೆ ಇಪ್ಪತ್ತೈದು.
ಇಪ್ಪತ್ತೈದು.
ಬಿರಿಯಾನಿ ರೈಸು
ರೈಸು ಐವತ್ತು ಮಾಮೂಲಿ ಪ್ಲೇಟ್, ಮೊಟ್ಟೆ ರೈಸ್ ಅರವತ್ತು, ಬಿರಿಯಾನಿ ಹಂಡ್ರೆಡ್.
ಐವತ್ತು. ಹಾಂ ಬಿರಿಯಾನಿ ಹಂಡ್ರೆಡ್.
ಹಾಂ, ಮುದ್ದೆ ಕೊಡು, ಮುದ್ದೆ ಕೊಡು. ಕುಷ್ಕ ಬಿರಿಯಾನಿ ನೂರು ರೂಪಾಯಿ ಲೆಗ್ ಪೀಸ್ ಹಾಕೋದು ನಾವು, ಬರೀ ಖಾಲಿ ಆಗೋಯ್ತಲ್ಲ.
ಓಕೆ. ಅಣ್ಣ ಬೋಟಿ ಇದೆಯಾ?
ಹಾಂ ಕುಮಾರ, ಒಂದು ರೈಸ್ ಪಾರ್ಸಲ್ ಮಾಡು.
ಇವ್ರಿಗೊಂದು ಮುದ್ದೆ ಹಾಫ್ ರೈಸ್ ಮಾಡು. ಹಾಂ, ಇನ್ನೊಂದು ಚಪಾತಿ ಹಾಫ್ ರೈಸ್. ಮಟನ್ ಇನ್ನೂರ ಎಂಬತ್ತು. ಇನ್ನು ಮೊಟ್ಟೆ ಬೇರೆ ಹಾಕೋ ನಾಲ್ಕು, ಇನ್ನೂ ಜಾಸ್ತಿ ಆಗುತ್ತೆ, ಕಮ್ಮಿ ಹಾಕಿ ಹಾಕಿ ಇರಲಿ ಒಂದು ಕಟ್ಬಿಟ್ಟು.
ಕುತ್ಕೊಳ್ಳಿ ಕುತ್ಕೊಳ್ಳಿ.
ಏನೇನು ಬೇಕು ಹೇಳು. ಮುದ್ದೆ ಹಾಫ್ ರೈಸ್ ಪಾರ್ಸಲ್ ಮಾಡು.
YouTube YouTube.
ಇನ್ನೂ ಒಂದು ಪಾತ್ರೆ ಇತ್ತಾವ, ಯಾಕೆ ತಲೆ ಕೆಡ್ಸ್ಕೊಂತೀಯ? ತರ್ಸ್ಲಾ? ಏಯ್, ಮುದ್ದೆ ಬಾಕ್ಸ್ ತಂದಿಡ. ಹಾಂ, ಯಾವ್ದು ಹಾಕ್ಲಣ್ಣ? ರೈಸ್ ಹಾಕು, ರೈಸ್ ಹಾಕು. ಹಾಂ ಅಣ್ಣ ಹೇಳಿ. ಇವಾಗ ಬೋಟಿ, ಚಿಕನು, ಮಟನು, ತಲೆ ನಾಳೆ ತಿಂದರೆ ಆಯ್ತು. ಒಂದು ಸ್ವಲ್ಪ ಜನಸಂಖ್ಯೆ ಕಮ್ಮಿ ಈ ವಾರ, ಕಾರ್ತಿಕ್ ಅಲ್ವಾ? ಹ್ಞೂ, ಏನಾಕ್ಲಿ?
ತಲೆ ಮಾಂಸ ತಲೆ ಮಾಂಸನೇ ಹಾಕೋಣ.
ಇದು ಹಾಕ್ಲಾ? ಇದಿದೆ, ಬೋಟಿ ಇದೆ.
ಕೈ ಹಾಕಿ
ಹಾಂ, ಮತ್ತೆ ಬೋಟಿ ಗೊಜ್ಜು ಮಾಡೋದು ನಾವು. ಏನಣ್ಣ ಇದು?
ಮಾಮೂಲಿ ಹಾಫ್ ಮಟನ್. ಆರು ವರ್ಷದಿಂದ ರಾಜಣ್ಣ ಹೋಟ್ಲಲ್ಲಿ, ಮಿಲ್ಟ್ರಿ ಹೋಟ್ಲಲ್ಲಿ ಊಟ ಮಾಡ್ತಾ ಇದ್ದೇವೆ. ತುಂಬ ಚೆನ್ನಾಗಿರುತ್ತೆ, ಕ್ವಾಲಿಟಿ ಚೆನ್ನಾಗಿರುತ್ತೆ, ಕ್ವಾಂಟಿಟಿ ಚೆನ್ನಾಗಿರುತ್ತೆ, ಮತ್ತು ಒಳ್ಳೆ ಪ್ರೈಸೇ ಇಟ್ಟು ಮಾಡ್ತಾರೆ. ಬಡವರಿಗೆ ಬಗ್ಗರಿಗೆ ಯಾವುದೇ ರೀತಿ ತೊಂದರೆ ಇರಲ್ಲ. ಸೊ ಇಲ್ಲಿ ಬಂದರೆ ಹೊಟ್ಟೆ ತುಂಬ ಊಟ ಮಾಡಿ ಯಾವುದೇ ರೀತಿ ಪ್ರಾಬ್ಲಮ್ ಇಲ್ದಂಗೆ ಅಷ್ಟು ಚೆನ್ನಾಗಿರುತ್ತೆ. ಕ್ವಾಲಿಟಿ ಕ್ವಾಂಟಿಟಿ ಮಾತ್ರ ಸೂಪರ್. ಅದರ ತಕ್ಕಂತೇನು ಬಡವ್ರ ಬಗ್ಗರಿಗೆ ಸಂಬಂಧಪಟ್ಟಂತೆಯೇ ಆ ಪ್ರೈಸನ್ನು ನಿಗದಿ ಮಾಡಿದ್ದಾರೆ.
Okay
ಏನು ಪ್ರಾಬ್ಲಮ್ ಇಲ್ಲ, ತುಂಬ ಚೆನ್ನಾಗಿದೆ. ಖುಷಿಯಾಗಿ ಇಲ್ಲಿ ಬರೋರೆಲ್ಲರೂ ಪ್ರತಿಯೊಬ್ಬರೂ ಖುಷಿಯಾಗಿ ಊಟ ಮಾಡಿಕೊಂಡೇ ಹೋಗ್ತಾರೆ.
ಓಕೆ ಸರ್, ಎಲ್ಲ ಮನೆ ಸ್ಟೈ ಸ್ಟೈಲ್ ಎಲ್ಲ ನಾಟಿ ಸ್ಟೈಲ್,
ಹೌದೌದು, ಮನೆ ಹೌದೌದು ಮನೆ
ಅಣ್ಣ ಏನ್ ಹಾಕ್ಲಿ?
ಪಕ್ಕಾ ನಾಟಿ ಸ್ಟೈಲು.
ಸ್ಟೈಲಲ್ಲೇ ಇರುತ್ತೆ, ನಾಟಿ ಸ್ಟೈಲಲ್ಲೇ ಇರುತ್ತೆ, ಏನು ತೊಂದರೆ ಇಲ್ಲ.
ಬೋಟಿ, ಚಿಕನು,
ಹಾಂ,
ಬಟ್ ಊಟ ಮಾತ್ರ ಕಂಫರ್ಟಬಲ್ ಇರುತ್ತೆ, ಏನು ಪ್ರಾಬ್ಲಮ್ ಇರಲ್ಲ.
ಮಟನು, ಮೀನು.
ಚಿಕನ್ ಇರಲಿ, ಮಟನ್ ಇರಲಿ, ಫಿಶ್ ಇರಲಿ, ಬೋಟಿ ಇರಲಿ, ತಲೆ ಮಾಂಸ ಇರಲಿ, ಯಾವುದೇ ಐಟಮ್ ತಗೊಂಡ್ರು ಕೂಡ ಸೂಪರ್ ಆಗಿ ಮನೆ ಊಟ ಥರನೇ ಇರುತ್ತೆ.
ಬೋಟಿ, ಚಿಕನು, ಮಟನ್, ತಲೆ ಮಾಂಸ ಐತಲ್ಲ
ಓಕೆ. ತಮ್ಮ ಹೆಸರು ಸರ್?
ನನ್ನ ಹೆಸರು ಲೋಕೇಶ್ ನಾಯ್ಕ್ ಅಂತೇಳಿ.
Okay sir, thank you.
Thank you.
ನೋಡಿ, ಇದು ಹಾಫ್ ಮಟನ್ ಸಾಕಾ?
ಹೇಳಿ. ದುಡ್ಡು ಹಾಕ್ಲಾ? ಇಲ್ಲ ಹಾಕ್ರಿ. ಯಾವುದು? ಅಜ್ಜಿ ಹತ್ತು ಮಟನ್ ಪಾರ್ಸಲ್ ಮಾಡೋದು. ಎರಡು ರೈಸ್, ಎರಡು ಮೊಟ್ಟೆ. ಕೇಳಿಸ್ಲಿಲ್ಲ. ಬೋಟಿ ಖಾಲಿ ಆಯಿತು. ಯಾವ್ದಾಗ್ಲಿ?
ಸರಿ. ಏನೇನು ಸಿಗುತ್ತೆ ನಿಮ್ಮ ಹೋಟೆಲ್ಲಿ? ಏನು ಜನ ಏನು ಇಷ್ಟಪಡ್ತಾರೆ ಜಾಸ್ತಿ ಅಣ್ಣ?
ಎಲ್ಲ ಐಟಮು ಇಷ್ಟಪಡ್ತಾರೆ ಬಿಡಿ. ಮಟನು, ಚಿಕನು, ಮೀನು, ಬೋಟಿ, ತಲೆ ಮಾಂಸ, ಪ್ರತಿಯೊಂದು ಐಟಮು ಓಡುತ್ತೆ ನಮ್ಮಲ್ಲಿ. ಎಲ್ಲ ಐಟಮ್. ಯಾವುದು ಸಾಂಬಾರ ಬಿರಿಯಾನಿ ಸಾಕೋದು, ಎಲ್ಲ ಬಿರಿಯಾನಿ.
ಹಾಂ,
ಹಾಂ ಅಣ್ಣ ತೋಳ ಮಟೆ ಹಾಕ್ಲಾ?
ಎಷ್ಟು ವರ್ಷದಿಂದ ನಡೆಸ್ತಾ ಇದ್ದೀರಿ ಹೋಟ್ಲು?
ಸರ್ ನಮ್ಮದು ಸುಮಾರು ಒಂದು ಇಪ್ಪತ್ತೈದು ವರ್ಷ ಆಯ್ತು ಇಲ್ಲಿ ಹೋಟ್ಲು ಮಾಡಿ ಇದೇ ಜಾಗದಲ್ಲಿ.
ಹಾಂ
ಇಪ್ಪತ್ತ ಸುಮಾರು ನಾವು ಏಳು ವರ್ಷದ ಹುಡುಗನಿಂದಲೂ ಹೋಟ್ಲು ಡಿಪಾರ್ಟ್ಮೆಂಟೇ ನಮ್ದು. ಅವತ್ತಿಂದ ಅವತ್ತಿಂದಲೂ ಇಲ್ಲಿ ಮಾಡೇ ನಾವು ಇಪ್ಪತ್ತೈದು ವರ್ಷ ಆಯಿತು.
ಹಾಂ ಹಾಂ ಓಕೆ.
ನೋಡಿ ಅಲ್ಲಿದೆ ನಮ್ದು ಹಳೇ ಜಮಾನದಿಂದಲೂ ಹೋಟ್ಲು.
ಹ್ಞೂ, ಏನೇನು ಸಿಗುತ್ತೆ ಅಣ್ಣ?
ಎಲ್ಲ ಮುದ್ದೆ, ರೈಸು, ಪರೋಟ, ಚಪಾತಿ, ಚಿಕನ್ನು, ಮಟನ್ನು, ತಲೆ ಮಾಂಸ, ಬೋಟಿ, ಮೀನು, ಕಾಲು ಸೂಪು, ಇಡ್ಲಿ, ದೋಸೆ, ಬಿರಿಯಾನಿ, ಪ್ರತಿಯೊಂದು ಐಟಮ್ ಸಿಗುತ್ತೆ ನಮ್ಮಲ್ಲಿ.
ಹ್ಞೂ, ಹಾಂ ಹಾಂ ಹಾಂ. ಎಷ್ಟು ಗಂಟೆಯಿಂದ ಎಷ್ಟು ಗಂಟೆವರೆಗೂ ಇರುತ್ತೆ?
ಬೆಳಿಗ್ಗೆ ಏಳು ಗಂಟೆಗೆ ಸ್ಟಾರ್ಟ್ ಆದರೆ ಸಾಯಂಕಾಲ ನಾಲ್ಕೂವರೆ ಕ್ಲೋಸ್ ಮಾಡ್ತೀವಿ.
ಹಾಂ, ಬೆಳಗ್ಗೆ ಟಿಫನ್ನು?
ಬೆಳಿಗ್ಗೆ ಕಾಲು ಸೂಪು, ಇಡ್ಲಿ, ದೋಸೆ, ಬಿರಿಯಾನಿ,
ಹಾಂ, ಮಧ್ಯಾಹ್ನ?
ಮಧ್ಯಾಹ್ನ ಮಟನ್ನು, ಚಿಕನ್ನು, ಬೋಟಿ, ಮೀನು, ತಲೆ ಮಾಂಸ,
ಹಾಂ,
ಮುದ್ದೆ, ರೈಸು, ಪರೋಟ, ಚಪಾತಿ, ಫುಲ್ ಐಟಮ್, ಎಲ್ಲ ಐಟಮ್.
ರಾಜು ರಾಜು ಅಂದರೆ ನಿಮ್ಮ ಹೆಸ್ರೇನಾ? ರಾಜು ಮೇಡಮ್.
ರಾಜು ಅಂದ್ರೆ ನಮ್ಮ ಹಾಂ ನೂರೈವತ್ತು ಒಂದು ತಲೆ
ಹಾಂ ಹಾಂ, ಪ್ರೈಸ್ ಹಾಕಿ.
ಇಬ್ಬರು
ಶೇರ್ವಾಕಿ, ಚಿಕನ್ ಶೇರ್ವಾಕಣ.
ಹೌದಾ?
ನೋಡಿ, ಐವತ್ತು ರೂಪಾಯಿಗೆ ಮುದ್ದೆ, ಆ ರೈಸು ಮತ್ತು ಒಂದು ಮೊಟ್ಟೆ ಕೊಡ್ತಾರೆ. ಇಲ್ಲಿ ತಲೆ ಮಾಂಸ ಸಿಗುತ್ತೆ, ಕಾಲು ಸೂಪ್ ಬೇರೆ ಸಿಗುತ್ತೆ, ಮತ್ತು ಇಲ್ಲಿ ಚಿಕನ್ ಫ್ರೈ ಸಿಗುತ್ತೆ. ತುಂಬ ಚೆನ್ನಾಗಿರುತ್ತೆ, ಒಂಥರ ಮನೆ ಊಟ ಇದ್ದಂಗೆ ಇರುತ್ತೆ. ಒಂದ್ಸಲ ಬಂದು ಟ್ರೈ ಮಾಡಿ, ಚೆನ್ನಾಗಿರುತ್ತೆ.
ಬೋಟಿ ಖಾಲಿ, ಬೋಟಿ ಖಾಲಿ. ತಲೆ ಮಾಂಸ, ಚಿಕನ್, ಮಟನ್ ತಗೋ. ಯಾವುದು? ತಲೆ ಮಾಂಸ ನೂರ ಅರವತ್ತು, ಮಟನ್ ಇನ್ನೂರ ಅರವತ್ತು, ಚಿಕನ್ ನೂರತ್ತು, ಮುದ್ದೆ ರೈಸು ಎಲ್ಲ ತಗೊಂಡು ನೂರ ಎಪ್ಪತ್ತಾಗುತ್ತೆ. ತಿನ್ನು ತಿನ್ನು, ತಲೆ ಮಾಂಸ ತಿನ್ನು. ಮತ್ತೆ ಹೆಂಗೆ ಹಾಕ್ತೀನಲ್ಲ, ಹೊಟ್ಟೆ ತುಂಬ ಊಟ ಮಾಡು. ನೋಡಿ ಹಿಂಗೆ ಹಾಕೋದು ನಮ್ಮ ಮಾಂಸ.
ಯಾರು ಹಿಂಗೆ ಹಾಕಲ್ಲ ಬೇಡ.
ಹೇಳಿ,
ಕಟ್ಟೆ ತುಂಬ ಯಾರು ಹಿಂಗೆ ಹಾಕಲ್ಲ, ನಾನು ನೋಡಿದ್ದೀನಿ ಸಾಕಷ್ಟು.
ನಾವೆಲ್ಲ ತೂಕ ಗೀಕ ಮಾಡೋದಿಲ್ಲ, ಆಗ್ತಾ ಇರೋದೇ ಸುಮ್ಮನೆ.
ಹಾಂ.
ಒಂದು ಪೀಸ್ ಜಾಸ್ತಿ ಆಗ್ಬೋದು, ಇಲ್ಲ ಒಂದು ಪೀಸ್ ಕಮ್ಮಿ ಆಗ್ಬೋದು. ಮಟನ್ ಹಾಕ್ಬೇಕಣ ತಿನ್ನು. ಯಾಕೆ ಖಾಲಿ ಆಯ್ತು? ಸ್ವಲ್ಪ ಆಯ್ತು ಮಟನು ಅಷ್ಟೇ ಇರೋದು. ಹೇಳು. ಆಮೇಲೆ ಮುದ್ದೆ, ರೈಸು, ಪರೋಟ ಏನು ಬೇಡವಾ? ಎಷ್ಟು ಮುದ್ದೆ? ಇನ್ನೇನು ಬೇಡವಾ? ತಲೆ ಮಾಂಸ ಬೋನ್ಲೆಸ್ಸು ಎಷ್ಟು ಅಣ್ಣ? ಇನ್ನೂರ ಎಂಬತ್ತು, ಇನ್ನೂರ ಎಂಬತ್ತು. ಹಾಂ, ಅಲ್ಲೆಲ್ಲೇ ಭಯ್ಯ.
ಈ ಮಿಲ್ಟ್ರಿ ಹೋಟೆಲ್ನ ಡೀಟೇಲ್ಸು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿರುತ್ತೆ ಸ್ನೇಹಿತರೆ, ಒಂದ್ಸಲಿ ಹೋಗಿ ವಿಸಿಟ್ ಮಾಡಿ. ಹಾಗೆ ತುಂಬ ಚೆನ್ನಾಗಿರುತ್ತೆ ಸ್ನೇಹಿತರೆ ಟೇಸ್ಟು, ಹಾಗೆ ಕ್ವಾಂಟಿಟಿ ಕೂಡ ತುಂಬ ಚೆನ್ನಾಗಿ ಕೊಡ್ತಾರೆ. ಒಂದ್ಸಲ ಟ್ರೈ ಮಾಡಿ. ಈ ವಿಡಿಯೋ ಇಷ್ಟ ಆಗಿದ್ದರೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆ ಶೇರ್ ಮಾಡಿ, ಹಾಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಹೇಳ್ಕೊತೀನಿ. Thank you for watching.